ಮುಂದೆ ಬನ್ನಿ. ಇಲ್ಲ ಇಲ್ಲ ಇಲ್ಲ, ಫ್ರಂಟ್ ಬನ್ನಿ.
ಆಯ್ತು, ಕಳ್ಸ್ಕೊಡಿ ಸರ್.
ಮೇಲ್ ಮಾಡೋದಲ್ಲ, ಒಳಗ್ ಮಾಡ್ಬೇಕು ಸ್ವಲ್ಪ.
ಆ ಕಡೆ ಮಾಡ್ರಿ, ಈ ಕಡೆ ಬರ್ತದೆ.
ಏ ನಡೀರೋ ಆ ಕಡೆ.
ಲೈಫಲ್ಲಿ ಯಾವತ್ತಾದ್ರೂ ಈಜಿದ್ದೀರಾ ಈ ತರ ಎಲ್ಲ ಹೋಗಿ?
ಇಲ್ಲ ಸರ್.
ನಿಮ್ಮೂರಿಗೆ ಇವತ್ತು ಈ ತರ ಒಂದು ಜಿಲ್ಲಾಡಳಿತ ಬಂದಿದೆಯಲ್ವಾ, ಅದಕ್ಕೇನು ಹೇಳಕ್ ಇಷ್ಟಪಡ್ತೀರಾ ನೀವು? ಅಲ್ಲಮ್ಮ, ನಿಮ್ಮ ಒಂದು ಗ್ರಾಮೀಣ ಭಾಗಕ್ಕೆ ಯುವಜನ ಮತ್ತೆ ಕ್ರೀಡಾ ಇಲಾಖೆ ಇಂಥ ಒಂದು ಶಿಬಿರವನ್ನು ಆಯೋಜನೆ ಮಾಡಿದೆಯಲ್ವಾ, ಇಂಥ ಒಂದು ಅವಕಾಶ ಅವ್ರು ಆಯೋಜನೆ ಮಾಡೋದಕ್ಕೆ ಸಿಕ್ಕಿರೋದು, ಅದಕ್ಕೆ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ತಾವು?
Thanks thanks thank
ಹಾ,
ಇದು ಮತ್ತೆ ಇಂಥ ಕಾರ್ಯಕ್ರಮ
you miss. Thank you miss.
ಕ್ರೀಡೆ ಅನ್ನೋದು ಕೇವಲ ಸಾಹಸ ಒಂದೇ ಅಲ್ಲ, ಮನೋರಂಜನೆ ಕೂಡ ಮಾಡ್ತಾ ಇವತ್ತು.
ಮನೋರಂಜನೆ,
ಖುಷಿ ಆಗ್ತಾ ಇಲ್ವಾ?
ಖುಷಿ ಆಗ್ತೈತೆ ಸರ್.
ಹಾ, ಹೇಳ್ಬೇಕು
ಲೈಫ್ ಲಾಂಗ್ ಮರಿಬಾರ್ದು ಸರ್ ಇದನ್ನ.
ಹೊಸ ಹೊಸ ಜಾಗ.
ಅಂತ ಅನುಭವ ಸಿಗ್ತಾ ಇದೆ ನಿಮ್ಗೆ.
ಬನ್ನಿ.
ಮಾಡ್ಬೇಕು ಹೇಳ್ಬೇಕಲ್ಲ ತಾವು,
ಮುಂದೆ ಹೋಗ್ಬೇಕಂದ್ರೆ ಇಷ್ಟೇ ಮಾಡ್ಬೇಕು, ಕೈ ಈಗ ಹಿಡ್ಕೋಬೇಕು ಆಯ್ತಾ?
ಬ್ಯಾಕ್ ಬ್ಯಾಕ್ ಪುಷ್ ಮಾಡ್ಬೇಕು
ಹಿಡ್ಕೊಂಡು ನೀರನ್ನ ತಳ್ಳಬೇಕಷ್ಟೇ. ಹಿಂದೆ ಹೋಗ್ಬೇಕಂದ್ರೆ ಹಿಂಗೆ ಹಿಂಗೆ ತಿರುಗಿಸ್ಬೇಕಂದ್ರೆ
ಯಾರು ತಿರುಗಿಸ್ತಾ ಇದಾರಲ್ಲಪ್ಪ?
ವಿದ್ಯಾರ್ಥಿಗಳಿಗೆ, ಶಿಬಿರದಲ್ಲಿರುವಂತವ್ರಿಗೆ.
ಹೊಡೀರಿ ಹೊಡೀರಿ, ಜೋರಾಗಿ ಹೊಡೀರಿ.
ಜಾಕೆಟ್. ಶಿಬಿರದಲ್ಲಿ ಭಾಗವಹಿಸ್ತಾರೋರ್ಗೊಂದು ಎಕ್ಸ್ಪೀರಿಯನ್ಸ್ ಅಷ್ಟೇ, ಅನುಭವ.
ಹಾ ಹಾ
ಹೊಸ ಹೊಸ ಈ ಕಡೆ ತಿರುಗಿಸ್ಬೇಕು ಅಂದ್ರೆ ಆ ಕಡೆ ಹೊಡಿಬೇಕು.
ಸರ್ ಈ ಕಡೆ ಈಗ ಇವ್ರು ಎಲ್ಲಿ ಹೋಗಿ ಇಂಥ ಪ್ರೋಗ್ರಾಮ್ ಎಲ್ಲ ಇಂಥದ್ರಲ್ಲಿ ಭಾಗವಹಿಸ್ಬೇಕಂದ್ರೆ ದೂರ ದೂರಕ್ಕೆ ಹೋಗ್ಬೇಕಾಗಿ ಬರುತ್ತೆ.
ನಾವು ನೋಡ್ರಿ ಹಿಂಗ್ ಮಾಡಿದ್ರೆ ಸಾಕು ನೋಡ್ರಿ, ಈಗ ಹೊಡೀರಿ.
ಹಾ ಮೇಡಮ್.
ಇಲ್ಲೆಲ್ಲ ಅವಕಾಶ ಇರಲ್ಲ.
ಅಷ್ಟೇ. ಹಾ,
ಜೋರಾಗಿ ಹೊಡಿಬೇಕು. ಹ್ಮ್
ನಾವು ಫಾಸ್ಟ್ ಆಗಿ ಹೊಡೆದ್ರೆ ಆ ಕಡೆ ತಿರುಗ್ತವೆ ನೋಡ್ರಿ.
ನೀವು ಹೊಡೀರಿ ಮುಂದೆ.
ಅವ್ರು ಜೋರಾಗಿ ಹೊಡಿಬೇಕು ನೋಡ್ರಿ,
ತಳ್ಳ ನೀರಲ್ಲಿ
ಏನಮ್ಮ ನಿನ್ನ ಹೆಸರು?
Soumya sir.
ಜೋರಾಗಿ ಹೊಡಿಬೇಕು ನೀವು.
ಹಾ, ಏನ್ ಏನ್ ಓದ್ತಾ ಇದ್ದೀರಾ ನೀವು?
I T I.
I T.
ಗೀತ
ಯಾವುದು ಯಾವ ಟ್ರೇಡು?
ಆ ನಾವ್ ಈ ಕಡೆ ಕರೆಕ್ಟ್ ಆಗಿದ್ದೀವಿ, ಆ ಕಡೆ ಅವ್ರು ಇಲ್ಲಪ್ಪ.
Welder.
ನಾಳೆ ಶಿಬಿರದಲ್ಲಿ ನಾಳೆನೂ ಭಾಗವಹಿಸ್ತೀರಾ ಟ್ರೆಕ್ಕಿಂಗ್ಗೆ, ಬೆಟ್ಟ ಹತ್ತೋದಕ್ಕೆ?
ನೋಡ್ರಿ, ನಾವು ಹೊಡೆದ ತಕ್ಷಣ ಹೆಂಗ್ ಹೋಗ್ತಾರೆ
ಹ್ಞೂ ಸರ್.
ನಿನ್ನ ಹೆಸರೇನಮ್ಮ?
Manoj.
ಎಲ್ಲ ತಾವೆಲ್ಲ ಯಾವ ಕಾಲೇಜಿನವರು?
Government government.
I T I ಕಾಲೇಜಿನವರು.
ಹ್ಞೂ ಸರ್.
ಇದನ್ನ ಇಲ್ಲಿ ಪ್ರೆಸ್ ಮಾಡಿ ಹಿಂಗ್ ಲಾಕ್ ಮಾಡ್ಬೇಕು. ಆಮೇಲೆ ಇದನ್ನ ಇಲ್ಲಿ ಹಿಡ್ಕೋಬೇಕು. ಆಮೇಲೆ ನೀರಲ್ಲಿ ಡೀಪ್ ಹಾಕಿ ಎಳೆ ಹಿಂಗೆ ನೀರನ್ನ ಹಿಂದ್ಗಡೆ ಜಗ್ಬೇಕು.
ಹೌದೌದು,
ಒಳಗಡೆ ಹಾಕ್ಬೇಕು, ಮೇಲ್ ಹಾಕ್ಬಾರ್ದು.
ಅಂದ್ರೆ ಪ್ರಾಪರ್ ಆಗಿ ಹೋಗ್ಬೇಕು. ಹಲೋ ಸಿಸ್ಟರ್, ಇಲ್ಲಿ
ಹಾ,
ಸರ್ ಆ ಕಡೆ ಹೋಗ್ಲಿ, ಆ ಕಡೆ ಹೋಗ್ಲಿ,
ಆ ಕಡೆ ಹೋಗಲ್ಲ.
ಹಿಂಗೆ
ಆ ಕಡೆ ಹೋಗ್ಲಿಕ್ಕೆ ಎಂತ
ಹಾ
ಅದರಲ್ಲೂ ಗೈಡ್ ಇದಾರಲ್ಲ, ಹಾಂ
ಹಾಂ ಅದಾರ ಸರ್.
ಎಲ್ಲ ಇದ್ರಲ್ಲೂ ಇರ್ತಾರೆ ಒಬ್ಬೊಬ್ರು.
ಇಲ್ಲಿದ್ದಾರೆ. ಎಷ್ಟು ಜನ ಬಂದಿದ್ದೀರಾ ಮೇಡಮ್ ಸಿಬ್ಬಂದಿ ಎಲ್ಲ ಇವತ್ತಿನ ಈ ಒಂದು ಶಿಬಿರಕ್ಕೆ?
ನಮ್ ಸಿಬ್ಬಂದಿ ಇರೋದೇ ಒಂದು ಐದ್ ಜನ, ಇನ್ನೆಲ್ಲ ಪಂಚಾಯತಿ, ಕಾಲೇಜು ಸ್ಟೂಡೆಂಟ್ಸು.
ಹಾ, ಫಾಸ್ಟ್ ಹೊಡೀರಿ ಇವಾಗ, ಫಾಸ್ಟ್ ಹೊಡೀರಿ, ಹೊಡೀರಿ ಆ ಕಡೆ.
ನಮ್ಮ ಕೋಲಾರ ಜಿಲ್ಲೆಗೆ ಯಾವುದು ನದಿ ಇಲ್ಲ, ಸಾಗರ ಇಲ್ಲ, ಆದರೂ ಇವತ್ತು ನಮ್ಮ ಒಂದು ಈ ಭಾಗದ ವಿದ್ಯಾರ್ಥಿಗಳಿಗೆ ಆ ಅನುಭವವನ್ನು ಕಲ್ಪಿಸ್ತಾ ಇದ್ದೀರಾ ಮೇಡಮ್, ತುಂಬಾ ಧನ್ಯವಾದಗಳು ತಮಗೆ.
ಅದಕ್ಕೆ ಅವ್ರಿಗೆ ಭಯ ಹೋಗ್ಬೇಕು.
ಇರೋದನ್ನು ಬಳಸಿಕೊಂಡು ಒಂದು ಸುವ್ಯವಸ್ಥಿತವಾಗಿ
ನಮ್ಮ ಇನ್ನೂ ಪ್ರೋಗ್ರಾಮ್ಸ್ ಇದಾವೆ ಬೇರೆ ಬೇರೆ ಕಡೆ, ರಾಮನಗರದಲ್ಲೂ ಇದೆ, ಚಿತ್ರದುರ್ಗದಲ್ಲೂ ಇದೆ.
ಹಾ, ರಾಮನಗರ ಇದೆ, ಮಡಿಕೇರಿಯಲ್ಲಿದೆ.
ಅಲ್ಲೆಲ್ಲ ಹೋದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಅಲ್ಲೇ ಕ್ಯಾಂಪು ಮಾಡ್ಬೇಕು, ಅವಾಗ್ಲೇ ಚೆನ್ನಾಗಿರೋದು.
ಅಂದರೆ ಈ ಥರ ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದ್ರಿಂದ ಮೊನ್ನೆ ಒಂದು ದುರ್ಘಟನೆ ನಡೀತು ಮುರುಡೇಶ್ವರದಲ್ಲಿ.
ಹಾ
ಇಂಥ ಟ್ರೈನಿಂಗ್ ಎಲ್ಲ ಕೊಟ್ಟರೆ ಅವ್ರಿಗೆ ಒಂದು ಸೇ ಹೆಂಗೆ ನೀರು ಏನು ಅದು ಹೆಂಗೆ ಸೇಫ್ಟಿ ಯೂಸ್ ಮಾಡಬೇಕು ಅನ್ನೋ ಒಂದು ಮೆಂಟಾಲಿಟಿ ಕೂಡ ಬರುತ್ತೆ ಮೇಡಮ್.
ಹೌದು. ಯಾಕೆಂದ್ರೆ ಈ ಜಾಕೆಟ್ ಇಲ್ದೆ ನಾವು ನೀರ್ಗೆ ಇಳಿಯಕ್ ಆಗಲ್ಲ.
ಇಂಥ
ಈಜ್ ಬರ್ದೇ ಇರೋರು ಈಜ್ ಬಂದ್ರುನು ಎಷ್ಟೊತ್ತವರೆಗೂ ನಾವು ಸರ್ವೈವ್ ಆಗ್ಬೋದು, ಒಂದ್ ಸ್ವಲ್ಪ ಹೊತ್ತು.
ಅಲ್ಲಲ್ಲೇ ಇದೀರಲ್ರೋ, ಬಂದ್ರ ಮೂವಲ್ಲಿ
ಆಮೇಲೆ ನಮ್ಗೆ ಸುಸ್ತಾಗತ್ತೆ ನೀರಲ್ಲಿ ಈಜಿ ಈಜಿ.
ಯಾಕೆ ತಿರ್ಗಿಸ್ಬಿಟ್ರು?
ಈ ಜಾಕೆಟ್ ಇದ್ರೆ ಸೇಫ್ಟಿ.
ಅದೇ ಇಂಥ ಶಿಬಿರಗಳು ಹಮ್ಮಿಕೊಳ್ಳೋದ್ರಿಂದ ಕೆಲವೊಂದು ಅನಾಹುತಗಳು ಕೂಡ ತಪ್ಪೋದು ಅಂತ.
ಹೌದು ಹೌದು,
ಯಾಕಂದ್ರೆ ಇತ್ತೀಚೆಗೆ ಕೆಲವೊಂದು ಗೊತ್ತಿಲ್ದಿರೋ ಮಕ್ಕಳಿಗೆ ಹಂಗೆ ಡೈರೆಕ್ಟಾಗಿ ನೀರಾಗ ಹೊರ್ಟೋಗೋದು.
ನೀರಲ್ಲಿ ಹೋಗ್ತಾರೆ, ನನಗ್ ಗೊತ್ತಿದೆ ಅಂತ ಹೇಳ್ಬಿಟ್ಟು.
ಅವರಲ್ಲಿ ಎಷ್ಟು ಜನ ಒಬ್ರು ಹೋಗ್ಬೋದು, ಎಷ್ಟು ಜನ?
ಮೇಡಮ್, ಮುಂದಿನ ದಿನಗಳಲ್ಲಿ ಮೇಡಮ್ ಅವರ ಮೇಡಮ್ ಅವರ ಜಲಕ್ರೀಡೆಗಳಲ್ಲಿ ಸ್ವಿಮ್ಮಿಂಗ್ ಏನಾದರೂ ಅವಕಾಶ ಇದೆಯಾ ವಿದ್ಯಾರ್ಥಿಗಳಿಗೆ ಏನಾದ್ರು ತರಬೇತಿ ನೀಡುವಂಥದ್ದು ಈ ಶಿಬಿರದಲ್ಲಿ?
ಹಾ, ಸ್ವಿಮ್ಮಿಂಗ್ ಇಲ್ಲ, ಅದು ನಮ್ಮ ವಾಣಿ ವಿಲಾಸಲ್ಲಿ ಚಿತ್ರದುರ್ಗದಲ್ಲಿ ಅಲ್ಲಿ ಕಲಿಬೋದು ಎರಡು.
ಅವ್ರನ್ನ ಕರಿಯಪ್ಪ ಹಂಗೆ
ಏನ್ ತರಬೇತಿ ಏಳು ದಿವಸ ಇರುತ್ತೆ ತರಬೇತಿ, ಹದ್ನಾಲ್ಕು ದಿವಸ ಇರುತ್ತೆ.
ಯಾಕಂದ್ರೆ ನುರಿತ ತರಬೇತುದಾರ
ಆ ಟೈಮಲ್ಲಿ ಸ್ವಿಮ್ಮಿಂಗ್ ಜೊತೆ ಜೊತೆ ಇದನ್ನು ಕಲಿಸ್ಬೋದು.
ಅಲ್ಲಿ ತನಕ ಹೋಗಿ ಬರೋಣ, ಮುಂದೆ ಹೋಗ್ತಾರೆ.
ಈ ಗ್ರಾಮ ಪಂಚಾಯತಿಯಿಂದ ಸಪೋರ್ಟ್ ಯಾವ ರೀತಿ ಇದೆ ಮೇಡಮ್?
ಗ್ರಾಮ ಪಂಚಾಯತಿಯಿಂದ ನಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅಮ್ಮ ಹೊಡೀರಮ್ಮ, ನೀವು
I T I college principal ನಮ್ಗೆ ಒಳ್ಳೆ ಸಹಕಾರ ನೀಡ್ತಾ ಇದ್ದಾರೆ.
ಹೊಡೀರಿ ಹೊಡೀರಿ.
ಸೊ ಹಾಗಾಗಿ ಇಲ್ಲಿ ಅವರೆಲ್ಲರೂ ಸಹಕಾರದಿಂದ ನಮ್ಗೆ ಚೆನ್ನಾಗ್ ಆಗ್ತಾ ಇದೆ.
ನೋಡಿ, ನಾ ಮಾಡಿದ್ರೆ ಆ ಕಡೆ ಹೋಗ್ತಾರೆ ಸರ್.
ಇಲ್ಲ, ಇಲ್ಲಿ ಹೋಗೋಣ.
ನೋಡ್ರಿ, ಮಾಡಿ.
ಯಾವ ಊರವ್ರು ನೀವು?
ಹಾಂ, ಸ್ಟಾರ್ಟ್ ಮಾಡಿ.
ಸರ್, ನಮ್ದು Hubli.
ಹುಬ್ಳಿನಾ?
One two three start.
Cross ಮಾಡಬಾರ್ದು. ಹ್ಞೂ, ಹಂಗೆ
ಮಾಡೋಣ.
ಮಾಡ್ರಿ ಮಾಡ್ರಿ ಮಾಡ್ರಿ.
ಜಲಿ ಜಲಿ ಜಲಿ, ನೀರು ಮಾತ್ರ ಖಾಲಿ ಇಲ್ಲ.
ಹಿಂಗಿಟ್ಕೊಳ್ಳೋದು ನಿಮ್ಗೆ ಸ್ಟ್ರೈನ್ ಆಗಲ್ಲ.
ಮಸ್ತ್ ಇದು.
ಹಿಂಗಿಟ್ಕೊ, ಹಿಂಗಿಟ್ಕೊಂಡು ಮಾಡು, ನಿಮ್ಗೆ ಸ್ಟ್ರೈನ್
ಸರ್ ರೌಂಡ್ ಓಡ್ಬೋದಾ?
ಹಾಂ ಸರ್.
ಸರ್ ರೌಂಡ್ ಓಡಿಸೋದು ಹೇಗೆ?
ಹಾಂ, ಓಕೆ ಸರ್. ಸರ್, ನೀವು ರೈಟ್ ಫಾರ್ವರ್ಡ್ ಮಾಡಿರಿ ಸರ್.
ಹಾಂ,
ಸುಮೋ ಸುಮೋ ಸುಮೋ
ಇಲ್ಲ, ಬೆಳಗ್ಗೆ ಏನು ತಿಂದೆ?
ಏನು ತಿಂದಿಲ್ಲ, ಅದಕ್ಕೆ ಎನರ್ಜಿ ಜಾಸ್ತಿ.
ಸರ್, ನೀವು ಲೆಫ್ಟ್ ಮಾಡಿ ಈಗ.
ಇವು ಬಲ ನೋಡಿಸ್ಬಾರ್ದು, ಟೆಕ್ನಿಕ್ ನೋಡಿಸ್ಬೇಕು ಅಷ್ಟೇ, ಅರ್ಥಾಯ್ತಾ?
ಯಾರು
ಯಾ
ಅವರು ರೈಟ್ ಫಾರ್ವರ್ಡ್ ಮಾಡಿದ್ರೆ ಹಂಗೆ
ಬಲ ನೋಡಿದ್ರೆ ಏನು ಪ್ರಯೋಜನ ಇಲ್ಲ.
ಮಾಡಿ ಮಾಡಿ ಎಲ್ಲ ಒಟ್ಟೆ at a time at a time ಮಾಡ್ಬೇಕು.
ಹೇಳ್ರಪ್ಪ.
ಐಲೇಸ ಐಲೇಸ ಐಲೇಸ
ಹೊಡೆ ಹೊಡೆ ಹೊಡೆ. ಇಷ್ಟ ಆಗೋಯ್ತು ಹುಡುಗಿಗೆ. ಆಯ್ತೇನಮ್ಮ, ನೆಕ್ಸ್ಟ್ ಚೇಂಜ್ ಆಗ ಬಾಮ್ಮ.
ಏ ಕೋರಸ್ ಹೇಳ್ರಪ್ಪ.
ನಮ್ಮ ಹುಡುಗಿಗೆ ಒಂದ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗ್ಲಿ.
ಐಸಾ ಐಸಾ ಐಲೇಸ ಐಲೇಸ ಐಲೇಸ
ಬಾ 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 ಬಾ. ಐಸ ಐಸ ಒಡೆ ಒಡೆ ಒಡೆ.
ಐಸಾ
ಇನ್ನೂ ಜೋರ, ಇನ್ನೂ ಸ್ವಲ್ಪ, ಇನ್ನೂ ಜೋರಾಗಿ ಹೊಡಿ.
ಐಲೇಸ. ಸಪ್ಪೆ ಸಪ್ಪೆ ಸ್ಟೂಡೆಂಟ್ ಕರ್ಕೊಂಡ್ ಬಂದಿದ್ದಿಲ್ಲ ನಾವು.
ಬಾಮ್ಮ. ಹ್ಮ್.
ಐಸಾ ಐಲೇಸ ಹೇಳ್ರಪ್ಪ.
ಸೋಮಣ್ಣ, ಏ ಕೂಲ್ పెట్టాడు.
ಐಸಾ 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 ಐಸಾ. ಏಯ್ ಐಸು ಐಸು ಅಲ್ಲ, ಐಲೇಸ.
ನೀನ ಇಲ್ಲ.
ಹ್ಞೂ ಸರ್, ಹ್ಞೂ ಸರ್.
ನಮ್ ಕಡೆ ಕರೆಕ್ಟ್ ಆಗಿದ್ದೀವಿ ಅವರು.
ವಿಡಿಯೋ ಕರೆಕ್ಟ್ చేయಪ್ಪ, ಕರೆಕ್ಟ್గా
ಸರಿಯಾಗಿ ತೆಗ್ದಿಲ್ಲ ಅಂದ್ರೆ ಇಂಥದ್ರಲ್ಲೊಂದು.
ಐಸಾ ಐಸಾ ಐಸಾ.
ಐಲೇಸ ಐಲೇಸ. ಹೋಗ್ಲೆ ಹೋಗ್ಲೆ, ಮುಂದೆ ಹೋಗ್ಲಿ ಅಂತೇಳಿ.
ಹೋಗ್ಲಿ ಹೋಗ್ಲಿ, ಮುಂದೆ ಹೋಗ್ಲಿ, ಮುಂದೆ ಹೋಗ್ಲಿ,
ಹೋಗ್ಲಿ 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 ಹೋಗ್ಲಿ, ಮಾಡಿ ಮಾಡಿ ಜಾಲಿ ಮಾಡಿ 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 ಜಾಲಿ ಮಾಡಿ ಮಾಡ್ಕೊಡ ಮಾಡ್ತಾ ಇದ್ದಪ್ಪು.
ಜಾಲಿ ಮಾಡಿ. ಇಡ್ಲಿನಾ?
ಇಡ್ಲಿ ಕೆಲಸ ಮಾಡ್ತಾ ಇದ್ದಾನೆ ಸೋಮನ್ ಹೋಟ್ಲ್ದು.
ಐಸಾ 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 ಐಸಾ.
ಐಲೇಸ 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 ಐಲೇಸ. ಜಿ ಏನ್ చేస్తున్నావు?
ಅವನ್ ತೆಗಿ ಗುರು, ಅವನ್ ತೆಗಿ.
ಅವನ್ ತೆಗೀರಿ, ಅವನ್ ತೆಗೀರಿ.
ನಾವು ಕೂಡ ಫುಲ್ಲು ಜಾಲೆ ಜಾಲೆ ಜಾಲೆ.
ಹಾ, ಇವಾಗ ಕೂಗ್ರಿ.
ಆ ಇವಾಗ ಕುಗೆ ಕಾಲೆ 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 ಹಿಂದಕ್ಕೆ ಹೋಗ್ತಾ ಇದಾರೆ ಅವರು.
ಹೋಗಿದೆ.
ಜಾಲೆ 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 ಆಗಿದೆ ನೋಡಿ, ಹೇಗಿದೆ ಎಕ್ಸ್ಪೀರಿಯನ್ಸ್?
ಎಕ್ಸಲೆಂಟ್.
ಬರ್ಡ್ ಬರ್ಡ್ ಭೂಮಿಯಲ್ಲಿ ಕೂಡ ಸ್ವಿಮ್ಮಿಂಗ್ ನಮ್ದು. ಆಹಾ, ಬೋಟಿಂಗೇ ಬೋಟಿಂಗ್, ಬೋಟಿಂಗೇ ಬೋಟಿಂಗ್.
ಬಯಲುಸೀಮೆಯಲ್ಲೂ ಕೂಡ
ತಳ್ಳಲ್ಲಿರೋ ಮರಯ, ತಳ್ಳಿಬಿಟ್ರೆ ನಾವೇ ಹುಡ್ಕಾಡ್ಬೇಕಾಗಲ್ಲ.
ನಾವು ಎಂ ಪಿ ಅವ್ರ ಜೊತೆ, ಎಕ್ಸ್ ಎಂ ಪಿ ಅವ್ರ ಜೊತೆ ಟ್ರೆಕ್ಕಿಂಗ್ ಮಾಡಿದ್ವಿ.
ಲಾಗ್ ಹಾಸ್ಟಿಂಗ್ ಲಾಗ್ ಹಾಸ್ಟಿಂಗ್ ಮಾಡ್ಸೋದಕ್ಕೆ
ಈ ಕಡೆ ಈ ಕಡೆ ತಿರುಗಿರಿ, ಈ ಕಡೆ ತಿರುಗಿರಿ, ಈ ಕಡೆ ತಿರುಗಿರಿ, ಈ ಕಡೆ ತಿರುಗಿರಿ.
ಲಾಗ್ ಹಾಸ್ಟಿಂಗ್.
ಹೊಡೀರಿ ಅವ್ನಿಗೆ ಬೇಗ ಫಾಸ್ಟ್ ಹೊಡೀರಿ, ಹಂಗೆ ತಿರ್ಕೊಂತದೆ. ಈ ಕಡೆ ಹೊಡೆದ್ರೆ ಸೈಡ್ಗೆ ಹೋಗ್ತದೆ ನೋಡ್ರಿ ಸರ್, ನೋಡ್ರಿ ನೋಡ್ರಿ, ಸೀದಾ ಅಲ್ಲಿಗೆ ಹೋಗ್ತದೆ. ಈ ಕಡೆ ಸ್ವಲ್ಪ ಫಾಸ್ಟ್ ಮಾಡ್ಬಿಟ್ರೆ ಸಾಕು.
ನಾನು ತಳ್ತಾ ಇದ್ದೀನಿ ಜೋರ.
ಸುಮ್ಮನೆ ಇರೋ, ಎಲ್ಲ ತಳ್ಳಿಬಿಡ್ತಾನೆ.
ಜಲ್ಗಾರರು.
ಅಲ್ಲಿ ಓಕೆ,
ಹ್ಞೂ, ವಾಟರ್ ಮ್ಯಾನ್.
ವಾಟರ್ ಮ್ಯಾನ್, ನೀನ್ ಜಾಲಿ ಮ್ಯಾನ್, ಜಾಲಿ ಮಾಡ್ಬೇಗ.
ಮಲಪ್ನಲ್ಲ.
ಹಾಂ,
ಲೇಸಾ ಐಲೇಸಾ ಐಲೇಸಾ ಓಯ್ ಓಯ್ ಐಲೇಸಾ ಐಲೇಸಾ
ಫಾರ್ವರ್ಡ್ ಮಾಡ್ರಿ ಬ್ರೋ, ಬೇಗ ಬೇಗ ಆ ಕಡೆ.
ಐಸಾ ಐಸಾ ಜಾಲಿ.
ಐಲೇಸಾ ಐಲೇಸಾ ಜಾಲೆ ಜಾಲೆ ಜಾಲೆ, ಕಮಾನ್ ಕಮಾನ್ ಕಮಾನ್, ಆಯ್ ಜಾಲೆ ಜಾಲೆ ಗಾ.
ಉಲ್ಗಾವಲಲ್ಲಿ ಸಿಕ್ಕಾಕೊಂಡಿದೆ ಬೋಟು. ಉಲ್ಗಾವಲಲ್ಲೇ ಸಿಕ್ಕಾಕೊಂಡವ್ರು ಪಾಪ.
Side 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 Stop paddling. ಒಮ್ಮೆ ಥರ ಒಬ್ಬನೇ ನಿಂತೋಗೊಂಡ್ಬಿಟ್ರೆ ಬೇರೆಯವ್ರು ಬೀಳೋದು ಬೇಡ.
ಯಾವ್ದು ರಾಷ್ಟ್ರ.